ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಂದಿನಿ Packet ಹಾಲಿನಿಂದ ಬೆಣ್ಣೆ ಮತ್ತು ತುಪ್ಪ ಮಾಡೋದು ಯಾವ ಥರ ಅಂತ ಸ್ಟೆಪ್ ಬೈ ಸ್ಟೆಪ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ತುಪ್ಪನ ಇಲ್ಲಿ ಎರಡು ಥರ ಕಾಯಿಸ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ನಾವು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾನು ಫಸ್ಟು ಇಲ್ಲಿ ತುಪ್ಪನ ಒಂದಕ್ಕೆ ಖಾರ ಹಾಕ್ಬಿಟ್ಟು ಮಾಡ್ತೀವಿ ನಮ್ಮ ಕಡೆ ಎಲ್ಲ, ಆ ಥರನೂ ಮಾಡ್ತಾಯಿದ್ದೀನಿ. ಇನ್ನೊಂದು ಇಲ್ಲಿ ಬೆಂಗಳೂರಲ್ಲೆಲ್ಲ ಖಾರ ಮಿಕ್ಸ್ ಮಾಡಲ್ಲ, ಅರಿಶಿನ ಹಾಕ್ಬಿಟ್ಟು ಮಾಡ್ತಾರೆ. ಎರಡು ಥರ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಫಸ್ಟು ಈ ನಂದಿನಿ Packet ಹಾಲು ನಾನು ರೆಡ್ ಕಲರ್ ಶುಭಮ್ ಹಾಲು ತೊಗೊಳ್ಳೋದು. ಇದನ್ನು ನಾನು ಕಾಯಿಸ್ಬಿಟ್ಟು ಲೋ ಫ್ಲೇಮಲ್ಲೇ ಕಾಯಿಸಿ ಕೆನೆದನ್ನು ಮೊಸರು ಹೆಪ್ಪಾಕ್ಬಿಟ್ಟು ಇಟ್ಟಿರ್ತೀನಿ. ಈ ಬಾಕ್ಸ್ ತುಂಬೋವರೆಗೂ ನಾನು ಆ ಕೆನೆ ಮೊಸರು ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಆ ಬಾಕ್ಸ್ ತುಂಬಿ ಆದಮೇಲೆ ನಾನು ಇದನ್ನು ಕೆನೆ ಮೊಸರಿಂದ ಮಜ್ಜಿಗೆ ಇದು ಮಾಡಿಬಿಟ್ಟು ಬೆಣ್ಣೆ ತೆಗಿತೀನಿ. ಮತ್ತು ಆ ಬೆಣ್ಣೆಯಿಂದ ತುಪ್ಪ ಮಾಡೋದು ತೋರಿಸ್ತೀನಿ. ನೋಡಿ, ಆ ಕೆನೆ ಬಾಕ್ಸ್ ಏನಿತ್ತಲ್ವ ಅದರಲ್ಲಿ ಒಂದು ಅರ್ಧ ಕೆನೆ ಮೊಸರು ಹಾಕ್ಕೊಂಡು ನಾನು ಫಸ್ಟು ಒಂದು ರೌಂಡ್ ಮಿಕ್ಸಿ ಮಾಡ್ಕೋತೀನಿ. ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಯಾವುದೇ ರೀತಿಯಾದ ಕಡಗಲಲ್ಲಿ ಕಡಿಯೋಂಗಿಲ್ಲ, ಏನಿಲ್ಲ. ಟೈಮ್ ಅಂತೂ ಎಷ್ಟು ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಟೈಮ್ ಎಷ್ಟು ಸೇವ್ ಆಗುತ್ತೆ ಗೊತ್ತಾ ಈ ಥರ ಮಾಡೋದ್ರಿಂದ. ನೋಡಿ, ಎಷ್ಟು ಬೇಗನೆ ಒಂದು ನಿಮಿಷನೂ ಆಗಿಲ್ಲ, ಆಗಲೇ ಬೆಣ್ಣೆನೂ ರೆಡಿ ಆಯಿತು. ಆಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ ಮಜ್ಜಿಗೆ ಮತ್ತು ಬೆಣ್ಣೆನ. ಅದೇ ಥರ ಇನ್ನೊಂದು ಸ್ವಲ್ಪ ಏನು ಉಳಿದಿತ್ತಲ್ವ ಕೆನೆ ಬಾಕ್ಸಲ್ಲಿ, ಕೆನೆ ಮೊಸರು ಬಾಕ್ಸಲ್ಲಿ ಅದನ್ನು ಹಾಕ್ಕೊಂಡು ಈ ಮಿಕ್ಸಿ ಜಾರಿಗೆ ಆ ಬಾಕ್ಸಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಅದು ಕೆನೆದೆಲ್ಲ ಬರೋಂಗೆ ನೀರು ಹಾಕ್ಬಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೋಡಿ ಮತ್ತೆ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಗ ಮಾಡ್ಕೋಬೋದು ಗೊತ್ತಾ, ವಿತಿನ್ ಒಂದು ನಿಮಿಷದಲ್ಲಿ ನಾವು ಆರಾಮಾಗಿ ನಾವು ಬೆಣ್ಣೆನ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದನ್ನು. ಇವಾಗ ಇದನ್ನು ಎಲ್ಲದನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ಇವಾಗ ನಾವು ಇದು ಬೆಣ್ಣೆ ಎಲ್ಲ ತೆಗಿಬೇಕಲ್ವ, ಈ ಜಿಡ್ಡೆಲ್ಲ ಕೈಗೆ ಹತ್ತುತ್ತೆ ಬೆಣ್ಣೆ. ಅದಕ್ಕೆ ನಾನು ನಿಂಬೆಹಣ್ಣೇನು ಇರುತ್ತಲ್ವ, ಅರ್ಧ ಕಟ್ ಮಾಡಿ ಹುಳಿ ಹಿಂಡಿರೋದು ಏನು ನಿಂಬೆಹಣ್ಣು ಇರುತ್ತಲ್ವ, ಅದನ್ನು ಜಸ್ಟ್ ನಾವು ಒಂದಿಷ್ಟು ಕೈಗೆ ಈ ಥರ ಹಚ್ಕೊಂಡ್ರೆ ಕೈಗೆ ಬೆಣ್ಣೆ ಏನೂ ಹತ್ತಲ್ಲ, ಚೆನ್ನಾಗಿ ನಾವು ಬೆಣ್ಣೆನ ತೆಗಿಬೋದು. ಈ ಮಜ್ಜಿಗೆಯಲ್ಲಿ ನಾವು ಈ ಬೆಣ್ಣೆನೆಲ್ಲ ಸಪ್ರೇಟಾಗಿ ಮಾಡಿಕೊಂಡು ಇನ್ನೊಂದೊಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಅದರೊಳಗೆ ಆ ನೀರಿನೊಳಗೆ ನಾವು ಬೆಣ್ಣೆ ಹಾಕಬೇಕು. ಯಾಕಂದರೆ ಈ ಬೆಣ್ಣೆಯಲ್ಲಿ ಇನ್ನೂ ಮಜ್ಜಿಗೆ ಅಂಶ ಇರುತ್ತೆ. ಅದಕ್ಕೆ ನಾವು ಇನ್ನೊಂದು ಪಾತ್ರೆಯಲ್ಲಿ ಇನ್ನೊಂದು ಸರಿ ನೀಟಾಗೆಲ್ಲ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೆಣ್ಣೆಯಲ್ಲಿರೋ ಒಂದು ಮಜ್ಜಿಗೆ ಅಂಶ ತೆಗಿಯೋಕ್ಕೋಸ್ಕರ ನಾವು ಇನ್ನೊಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಹಾಕ್ಕೋಬೇಕು. ಹಂಗಂದರೆ ಬೆಣ್ಣೆ ಏನು ತುಪ್ಪ ಕಾಸ್ತೀವಲ್ವ, ಘಮ ಚೆನ್ನಾಗಿ ಬರುತ್ತೆ. ಮಜ್ಜಿಗೆ ಮಿಕ್ಸ್ ಆದರೆ ಒಂಥರ ಸ್ಮೆಲ್ ಅನಿಸುತ್ತೆ ತುಪ್ಪ. ಅದಕ್ಕೆ ಈ ಥರ ಎಲ್ಲ ಕ್ಲೀನಾಗಿ ನಾವು ಮಜ್ಜಿಗೆ ಅಂಶ ಎಲ್ಲ ತೆಗಿಯೋದ್ರಿಂದ ತುಪ್ಪ ಘಮ ಚೆನ್ನಾಗಿರುತ್ತೆ ತುಪ್ಪದ್ದು. ನೋಡಿ, ಇವಾಗ ಎಲ್ಲದನ್ನು ನಾನು ಈ ಮಜ್ಜಿಗೆಯಲ್ಲಿರೋ ಬೆಣ್ಣೆನ ಎಲ್ಲ ನೀಟಾಗಿ ಸಪ್ರೇಟ್ ಮಾಡಿಕೊಂಡು ಇವಾಗ ಈ ಪಾತ್ರೆಯಲ್ಲಿ ಏನು ಹಾಕ್ಕೊಂಡಿದ್ನಲ್ವ, ಇವಾಗ ಈ ಪಾತ್ರೆಯಲ್ಲಿರೋ ಬೆಣ್ಣೆನೂ ನೀರು ನೋಡಿ, ನೀರು ಕಲರ್ ಚೇಂಜ್ ಆಗ್ತಾಯಿದೆ. ಕಲರ್ ನೋಡಿ ಬೆಣ್ಣೆದೆಲ್ಲ ಸ್ವಲ್ಪ ಬಿಟ್ಕೋತಾ ಇದೆ. ಈ ಥರ ಪ್ರೆಸ್ ಮಾಡಿ ಮಾಡಿ ನೀಟಾಗಿ ಅಲ್ಲಿ ಬೆಣ್ಣೆಯಲ್ಲಿರೋ ಒಂದು ಮಜ್ಜಿಗೆದ ಅಂಶ ಎಲ್ಲ ತೆಗೆದ್ಬಿಟ್ಟು ನಾವೇನು ತುಪ್ಪ ಕಾಯಿಸ್ತೀವಲ್ವ ಆ ಒಂದು ಪಾತ್ರೆಯಲ್ಲಿ ಹಾಕ್ಕೋಬೋದು.
ನಮಗೆ ಬೆಣ್ಣೆ ಸಪ್ರೇಟಾಗಿ ಬೇಕು ಅಂದರೆ ಒಂದು ಬಾಕ್ಸಲ್ಲಿ ಎತ್ತಿ ಇಟ್ಕೋಬೋದು. ನಾವೇನಾದರೂ ನಾಳೆ ದೋಸೆ ಮಾಡ್ತೀವಿ ಆ ಥರ ಅಂದರೆ ಬೆಣ್ಣೆ ದೋಸೆ ಮಾಡಿಕೊಟ್ರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತಲ್ವ, ಬೆಣ್ಣೆನ ಸ್ವಲ್ಪ ಎತ್ತಿಟ್ಕೋಬೋದು. ನೋಡಿ, ಇದು ಈ ಥರ ಎಲ್ಲ ಪ್ರೆಸ್ ಮಾಡಿ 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 ನಾನು ಅದರಲ್ಲಿರೋ ಒಂದು ನೀರಿನ ಮಜ್ಜಿಗೆ ಅಂಶ ಎಲ್ಲ ತೆಗೆದ್ಬಿಟ್ಟು ಎಲ್ಲದನ್ನು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಈ ಬೆಣ್ಣೆ ನೋಡಿ ರೆಡಿ ಆಯ್ತಲ್ವ. ಇವಾಗ ಇದನ್ನು ತುಪ್ಪ ಕಾಯಿಸೋದು. ತುಪ್ಪನೂ ಅಷ್ಟೇ ನೋಡಿ, ಇವಾಗ ನಾನು ಸ್ಟವ್ ಆನ್ ಮಾಡಿಬಿಟ್ಟು ತುಪ್ಪ ಬೆಣ್ಣೆ ಕಾಯಿಸೋ ಅಷ್ಟೊತ್ತಿಗೆ ಒಂದು 15 ಕಾಳು ನಾನು ಮೆಂತ್ಯ ತೊಗೊಂಡಿದ್ದೀನಿ. ಒಂದು 2 ಏಲಕ್ಕಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಜಜ್ಜಿ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಆ ಪೌಡ್ರಿಗೆ ನಾನು ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕಿ ಇಟ್ಕೊಂಡಿದ್ದೀನಿ. ಈ ಬೆಣ್ಣೆ ಎಲ್ಲ ಚೆನ್ನಾಗಿ ಕರಗಲಿ. ಇದು ನಾವು ಒಂದು ಸರಿ ಬಟ್ಟೆ ಇಟ್ಕೊಂಡು ಪಾತ್ರೆ ಎಲ್ಲ ಈ ಥರ ಶೇಕ್ ಮಾಡೋಣ. ಬೆಣ್ಣೆ ಎಲ್ಲ ನೀಟಾಗಿ ಈಕ್ವಲಾಗಿ ಕರಗುತ್ತೆ ನೋಡಿ. ಕರಗಿ ಆದಮೇಲೆ ಇದು ಮಂದ ಥರ ಅನಿಸುತ್ತೆ. ಆಮೇಲೆ ನಮಗದು ತುಪ್ಪ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಫುಲ್ಲು ನೀರು ಥರ ಆಗಿಬಿಟ್ಟು ಆಮೇಲೆ ಕುದಿಯೋದೂ ಅಷ್ಟೇ, ಇದು ಈ ಥರ ಕುದೀತಾ ಇರುತ್ತಲ್ವ, ಸೌಂಡ್ ಬರುತ್ತೆ ತುಪ್ಪ ಕುದಿಬೇಕಾದ್ರೆ. ಆಮೇಲೆ ನಮಗೆ ತುಪ್ಪ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಅವಾಗವಾಗ ಸ್ವಲ್ಪ ಈ ಥರ ಶೇಕ್ ಮಾಡ್ತಾಯಿರಿ ಪಾತ್ರೆನ. ಆಮೇಲೆ ಲೋ ಫ್ಲೇಮಲ್ಲೇ ಇಟ್ಟು ಮಾಡಬೇಕು. ಆದಷ್ಟು ಹೈ ಫ್ಲೇಮ್ ಇಟ್ಬಿಟ್ರೆ ತುಪ್ಪ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿದ್ದರೂ ಓಕೆ. ನೋಡಿ, ಇವಾಗೆಲ್ಲ ಈ ದೊಡ್ಡ ಗುಳ್ಳೆ ಎಲ್ಲ ಬರ್ತಾಯಿದೆ ಅಲ್ವಾ, ಇದು ಎಲ್ಲದನ್ನು ಕುದಿಯೋದೆಲ್ಲ ಸ್ಟಾಪ್ ಆಗಿಬಿಟ್ಟು ಚಿಕ್ಕ ಚಿಕ್ಕ ಗುಳ್ಳೆಯಾಗಿ ಅದು ಕುದಿಯೋದೆಲ್ಲ ಸ್ಟಾಪ್ ಆಗುತ್ತಲ್ವ, ಆವಾಗ ನಮಗೆ ತುಪ್ಪ ಆಗಿದೆ ಅಂತ ಅರ್ಥ. ಮರಳು ಮರಳಾದ ತುಪ್ಪ ರೆಡಿ ಆಗುತ್ತೆ ಈ ಥರನೇ. ಆದರೆ ನೋಡಿ, ನಾನೇನು ಸ್ಟವ್ದು ಫ್ಲೇಮು ಹೆಚ್ಚು ಮಾಡಿಲ್ಲ, ಕಡಿಮೆನೂ ಮಾಡಿಲ್ಲ, ಮೀಡಿಯಮಾಗೆ ಇಟ್ಟಿದ್ದೀನಿ. ಇವಾಗ ನೋಡಿ ಕುದಿಯೋದೆಲ್ಲ ಸ್ವಲ್ಪ ಸ್ಟಾಪ್ ಆಯ್ತಲ್ವ. ಇವಾಗ ನೋಡಿ ಆ ಗುಳ್ಳೆಗಳೂ ಅಷ್ಟೇ ಎಲ್ಲ ಕಡಿಮೆ ಆಗ್ತಾ ಇದೆ, ಚಿಕ್ಕ ಚಿಕ್ಕದಾಗ್ಬಿಟ್ಟು ಸೌಂಡ್ ಕೂಡ ನಮಗೆ ಕಡಿಮೆ ಅನಿಸುತ್ತೆ. ಇಷ್ಟಾದರೆ ತುಪ್ಪ ಫಿನಿಶ್ ಆದಂಗೆ. ಫಿನಿಶ್ ಮೀನ್ಸ್ ಕರೆಕ್ಟು ಒಂದು ಹದ ಬಂದಿದೆ ಅಂತ ನಾವು ಸ್ಟೌವು ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು 4-5 ಎಸಲು ಕರಿಬೇವು ಹಾಕಿದ್ದೀನಿ, ಮತ್ತು ಒಂದು ಅರ್ಧ ವೀಳ್ಯದೆಲೆ, ಆಮೇಲೆ ನಾವೇನು ಉಪ್ಪು ಮತ್ತು ಮೆಂತ್ಯ ಮತ್ತು ಇದು ಏಲಕ್ಕಿ ಎಲ್ಲ ಪೌಡ್ರ್ ಮಾಡಿಟ್ಕೊಂಡಿದ್ವಿ ಅಲ್ವಾ, ಒಂದು ಚಿಟಿಕೆ ಅರಿಶಿನ, ಉಪ್ಪು ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿದರೆ ತುಪ್ಪ ನೋಡಿ ರೆಡಿ ಆಯಿತು. ಇದು ತಣ್ಣಗಾದಮೇಲೆ ಒಂದು ಬಾಟ್ಲಲ್ಲಿ ನೀಟಾಗಿ ಫಿಲ್ಟ್ರ್ ಮಾಡಿ ಇಟ್ಕೊಳ್ಳೋಣ. ಅದೇ ಥರ ನಾನು ಇನ್ನೊಂದು ಸ್ವಲ್ಪ ಬೆಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಖಾರ ಹಾಕ್ಬಿಟ್ಟು ಕಾಯ್ಸೋಕೆ ಇಟ್ಟಿದ್ದೆ. ಈ ನಮ್ಮ ನಾರ್ತ್ ಕರ್ನಾಟಕದ ಕಡೆ ಎಲ್ಲ ಒಂದು ತುಪ್ಪಕ್ಕೆ ಬೆಣ್ಣೆಗೆ ತುಪ್ಪ ಕಾಸ್ಬೇಕಾದ್ರೆ ಎಲ್ಲ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ತಾರೆ. ಹಾಗಾಗಿ ನಾನು ಒಂದು ಚಿಟಿಕೆ ಅಲ್ಲೇನು ಅರಿಶಿನ ಹಾಕ್ತೀವಲ್ವ ಅಷ್ಟೇ ಖಾರದ ಪುಡಿ ಹಾಕಿದ್ದೀನಿ. ಸೇಮ್ ಪ್ರೊಸೀಜರು ನಾನು ಆವಾಗಲೇ ಏನು ತೋರಿಸಿದ್ನಲ್ವ, ಇಲ್ಲಿ ನೋಡಿ ಈ ಗುಳ್ಳೆ ಎಲ್ಲ ಈ ಥರ ಆಗಿದೆ ಅಲ್ವ. ಇದು ಎಲ್ಲ ಸ್ಟಾಪ್ ಆದಮೇಲೆ ಇದಕ್ಕೂ ನಾವು ಅಷ್ಟೇ ವೀಳ್ಯದೆಲೆ ಮತ್ತು ಒಂದೆರಡು ಏಲಕ್ಕಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಇಟ್ಟಿದ್ದೀನಿ. ಅದು ತಣ್ಣಗಾದಮೇಲೆ ಸೋದಿಸಿ ಇಟ್ಕೊಂಡಿದ್ದೀನಿ. ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದಲ್ವ ತುಪ್ಪನ, ಚೆನ್ನಾಗಿರುತ್ತೆ, ಘಮನೂ ಚೆನ್ನಾಗಿರುತ್ತೆ. ಮರಳು ಮರಳಾಗಿರೋ ತುಪ್ಪ ನಾವೇ ರೆಡಿ ಮಾಡಿಕೊಂಡ್ರೆ ನಮಗೂ ಖುಷಿಯಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ತುಪ್ಪ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಈಸಿಯಾಗಿ ನಾವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.